ಧನ್ಯವಾದ ಹೇಳಿದ ಕೊಕ್ಕರೆ. ಒಂದೂರಲ್ಲಿ ಬಡ ರೈತ ದಂಪತಿಗಳು ಇದ್ರು. ಅವರಿಗೆ ಹರಿ ಎಂಬ ಒಬ್ಬ ಮಗನು ಇದ್ದ. ಅವನು ತುಂಬಾ ಒಳ್ಳೆಯ ಗುಣಗಳನ್ನ ಹೊಂದಿದ್ದ. ಒಂದಿನ ಅವನು ಕೊಳವೊಂದರ ಬಳಿ ಹೋಗ್ತಾ ಇದ್ದಾಗ ಹುಲ್ಲಿನ ಮೇಲೆ ಬಿಳಿ ಕೊಕ್ಕರೆಯೊಂದು ಬಿದ್ದಿತ್ತು. ಅದನ್ನ ಕನಿಕರದಿಂದ ಹೋಗಿ ನೋಡ್ತಾನೆ, ಕೊಕ್ಕರೆಯ ಮೈಯೊಳಗೆ ಚುಚ್ಚಿದ ಬಾಣವೊಂದು ಇದೆ. ಆಗ ಹರಿ ಮೆಲ್ಲನೆ ಆ ಬಾಣವನ್ನ ಹೊರತೆಗಿತಾನೆ. ಕೊಕ್ಕರೆಯ ಗಾಯಕ್ಕೆ ತನಗೆ ತಿಳಿದ ರಸಮೂಲಿಕೆಯನ್ನ ಹಚ್ತಾನೆ. ಕೊಕ್ಕರೆಯ ನೋವು ಕಡಿಮೆಯಾಗತ್ತೆ. ಅದು ಆತನಿಗೆ ಮೂರು ಬಾರಿ ತಲೆಬಾಗಿ ನಮಸ್ಕರಿಸಿ ಹೊರಟು ಹೋಗುತ್ತೆ. ಹಾಗೆ ದಿನಗಳು ಕಳೆದು ಹೋಗುತ್ತೆ. ಹರಿ ಕೊಕ್ಕರೆಯ ವಿಷಯವನ್ನೇ ಮರೆತು ಬಿಡ್ತಾನೆ. ಒಂದಿನ ಸುಂದರಿಯಾದ ಹುಡುಗಿಯೊಬ್ಳು ಬಂದು, ನನಗೆ ತಂದೆ ತಾಯಿ ಇಲ್ಲ, ಮುಂದಿನ ಊರಲ್ಲಿ ನನ್ನ ಚಿಕ್ಕಪ್ಪ ಇದ್ದಾನಂತೆ, ಅವನನ್ನ ಹುಡುಕೊಂಡು ಹೊರಟಿದ್ದೀನಿ, ಇವತ್ ರಾತ್ರಿ ನಿಮ್ಮ ಮನೆಯಲ್ಲಿ ಇರೋಕೆ ಜಾಗ ಕೊಡ್ತೀರಾ ಅಂತ ಕೇಳ್ತಾಳೆ. ಹರಿ ತನ್ನ ಮನೆಗೆ ಕರೆದ್ಕೊಂಡ್ ಬರ್ತಾನೆ. ಹುಡುಗಿ ರಾತ್ರಿಯ ಅಡುಗೆ ಮಾಡಲು ರೈತನ ವೃದ್ಧ ದಂಪತಿಗೆ ಸಹಾಯ ಮಾಡ್ತಾಳೆ. ಮನೆಯನ್ನ ಗುಡಿಸಿ ಸಾರಿಸಿ ಚೊಕ್ಕಟ ಮಾಡ್ತಾಳೆ. ಮರುದಿನ ಆ ವೃದ್ಧ ದಂಪತಿಗಳು, ಹುಡುಗಿ ನೀನು ನಮ್ಮನೇಲೆ ಇದ್ಬಿಡು, ನಮ್ಮ ಮಗಳ ಹಾಗೆ ನೋಡ್ಕೊಳ್ತೇವೆ ಅಂತಾರೆ. ಹುಡುಗಿಯು ಒಪ್ಪಿ ಅಲ್ಲಿಯೇ ಉಳಿತಾಳೆ. ಹರಿಗೆ ಅವಳಲ್ಲಿ ಪ್ರೀತಿ ಸಹ ಮೂಡುತ್ತೆ. ಒಂದು ವರ್ಷ ಮಳೆ ಬರದೆ ಬರಗಾಲ ಉಂಟಾಗತ್ತೆ. ರೈತ ದಂಪತಿಗಳು ಕಷ್ಟದಲ್ಲಿ ಇರುವಾಗ ಹುಡುಗಿ ಹೇಳ್ತಾಳೆ, ಮೂರು ದಿವಸ ನನ್ನನ್ನ ಒಂದು ಕೊಠಡಿಯಲ್ಲಿ ಬಿಡಿ, ಪೀತಾಂಬರ ನೇಯ್ದು ಕೊಡ್ತೀನಿ, ನೀವ್ಯಾರು ಒಳಗೆ ಬರಬಾರ್ದು, ಊಟವನ್ನ ಬಾಗಿಲ ಬಳಿ ಇಟ್ರೆ ರಾತ್ರಿ ಹೊತ್ತು ಬಂದು ತಿನ್ಕೊಳ್ತೇನೆ ಅಂತ ಹೇಳ್ತಾಳೆ. ಅಂತೆಯೇ ಹುಡುಗಿ ಕೊಠಡಿಯೊಳಗೆ ಹೋಗಿ ಬಾಗಿಲು ಹಾಕೊಳ್ತಾಳೆ. ಅವಳ ಆದೇಶದ ಪ್ರಕಾರ ಯಾರೂ ಒಳಗೆ ಹೋಗೋ ಹಾಗಿರ್ಲಿಲ್ಲ. ಪ್ರತಿದಿನ ರಾತ್ರಿ ಬಾಗಿಲ ಬಳಿ ಅನ್ನ ಸಾರುಗಳ ತಟ್ಟೆಯನ್ನ ಇಡುತ್ತಿದ್ದ ಹರಿ ಬೆಳಗ್ಗೆದ್ದು ಖಾಲಿಯಾದ ತಟ್ಟೆಯನ್ನ ತೆಗೆದುಕೊಂಡು ಹೋಗ್ತಾ ಇದ್ದ. ಮೂರು ದಿನಗಳ ಬಳಿಕ ಹುಡುಗಿ ಹೊರಬಂದಾಗ ಅವಳ ಕೈಯಲ್ಲಿ ಪೀತಾಂಬರ ಇರತ್ತೆ. ಇದನ್ನ ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ ಅಂತ ಹೇಳ್ತಾಳೆ. ಹರಿ ಅದನ್ನ ಮಾರಿ ಬರ್ತಾನೆ. ಪೀತಾಂಬರಕ್ಕೆ ನೂರಾರು ಚಿನ್ನದ ನಾಣ್ಯಗಳು ಸಿಗುತ್ತೆ. ಒಂದು ವರ್ಷ ಅವರೆಲ್ಲ ಸುಖವಾಗಿ ಇರ್ತಾರೆ. ಮುಂದಿನ ವರ್ಷವೂ ಬರಗಾಲ ಬರುತ್ತೆ. ಮತ್ತೆ ಹುಡುಗಿ ಮೂರು ದಿನ ಯಾರೂ ಒಳಗೆ ಬರಬೇಡಿ ಅಂತ ಹೇಳಿ ಕೊಠಡಿಯ ಬಾಗಿಲು ಹಾಕೊಳ್ತಾಳೆ.
ಒಂದಿನ ಕಳೀತು, ಎರಡ್ ದಿನ ಕಳೀತು. ಹರಿಗೆ ಅವಳನ್ನ ನೋಡದೆ ಇರಲು ಆಗ್ಲಿಲ್ಲ. ಕೊಠಡಿಯೊಳಗೆ ಹೋಗಿ ಹುಡುಗಿಯನ್ನ ನೋಡಿ ಅವಳಿಗೆ ತನ್ನ ಪ್ರೇಮದ ವಿಷಯವನ್ನ ಹೇಳ್ಬೇಕು ಅಂದ್ಕೊಳ್ತಾನೆ. ಬಾಗಿಲನ್ನ ನೂಕಿ ಒಳಗೆ ಹೋಗ್ತಾನೆ. ಆಶ್ಚರ್ಯ, ಅಲ್ಲಿ ಹುಡುಗಿ ಇರ್ಲಿಲ್ಲ. ಚಿನ್ನ ಬೆಳ್ಳಿ ದಾರಗಳನ್ನ ಕೂಡಿಸಿ ಕೊಕ್ಕರೆಯೊಂದು ಪೀತಾಂಬರವನ್ನ ನೇಯ್ತಿರುತ್ತೆ. ಅದು ತಾನು ಕಾಪಾಡಿದ ಹಕ್ಕಿ ಅಂತ ಹರಿಗೆ ಗೊತ್ತಾಗತ್ತೆ. ಹರಿಯನ್ನ ನೋಡಿ ಕೊಕ್ಕರೆ ಹೇಳುತ್ತೆ, ನಾನು ಬೇಡ ಅಂತ ಹೇಳಿದ್ರು ನೀನ್ ಯಾಕೆ ಒಳಗ್ ಬಂದೆ? ಈಗ ಎಲ್ಲ ಹಾಳಾಯ್ತು. ನಿನಗೆ ಉಪಕಾರ ಮಾಡ್ಬೇಕು ಅಂತ ನಾನು ಹುಡುಗಿಯಾಗಿದ್ದೆ. ನೀನೀಗ ಒಳ ಬರ್ದಿದ್ರೆ ಪೀತಾಂಬರದೊಂದಿಗೆ ನಾನು ಹುಡುಗಿಯಾಗಿ ಹೊರಬಂದು ನಿನ್ನ ಹೆಂಡತಿ ಆಗ್ತಿದ್ದೆ. ನೀನು ಕೊಟ್ಟ ಮಾತಿಗೆ ತಪ್ಪಿದ್ರಿಂದ ನಾನು ಇನ್ನು ಹುಡುಗಿಯಾಗುವಂತಿಲ್ಲ. ಹೋಗು, ಈ ಪೀತಾಂಬರ ಮಾರು, ನಿಮ್ಮ ಜೀವಮಾನವಿಡೀ ಸಾಕಾಗುವಷ್ಟು ಹಣ ಸಿಗತ್ತೆ ಅಂತ ಹೇಳಿ ಕೊಕ್ಕರೆ ಹಾರಿಹೋಯಿತು.